ಫ್ರೀಲ್ಯಾನ್ಸ್ ಆಗಿ ನನ್ನ Girlfriend ಆಗಿ ಇಷ್ಟಪಡ್ತೀರಾ? ಹೇ ಗರ್ಲ್ಸ್, ಫ್ರೀಲ್ಯಾನ್ಸ್ ಆಗಿ ನನ್ನ Girlfriend ಆಗಿ ಇಷ್ಟಪಡ್ತೀರಾ? ನೀವು ಯಾವ ತರ ಫ್ರೀಲ್ಯಾನ್ಸ್ ಆಗಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತೀರಲ್ವಾ, ಅದೇ ತರನೇ ಫ್ರೀಲ್ಯಾನ್ಸ್ ಆಗಿ ನನ್ನ Girlfriend ಆಗಕ್ಕೆ ಇಷ್ಟಪಡ್ತೀರಾ? ನಾನು ಅದಕ್ಕೆ ದುಡ್ಡು ಕೊಡ್ತೀನಿ, ನಾನೇನು ಫ್ರೀಯಾಗಿ ಕೇಳ್ತಾ ಇಲ್ಲ. ಜಸ್ಟ್ Girlfriend ಆಗಿರೋದು ಅಷ್ಟೇ. ಅಲ್ಲಿ ಇಲ್ಲಿ ಹೋಗೋದು, ಒರಾಯನ್ ಮಾಲ್ ಕರ್ಕೊಂಡು ಹೋಗ್ತೀನಿ, GT mall ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನೇನ್ ಬೇಕು ಎಲ್ಲ ಕೊಡಿಸ್ತೀನಿ, ತಿನ್ನಕ್ ಕೊಡಿಸ್ತೀನಿ, ಉಣ್ಣಕ್ ಕೊಡಿಸ್ತೀನಿ, ಎಲ್ಲ ಕೊಡಿಸ್ತೀನಿ. ಫ್ರೀಲ್ಯಾನ್ಸ್ ಆಗಿ ನನ್ Girlfriend ಆಗಕ್ ಇಷ್ಟ ಪಡ್ತೀರಾ? ನಿಮ್ಗೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕಾ ನಾನು ಕರ್ಕೊಂಡು ಹೋಗ್ತೀನಿ. 2 wheeler, 3 wheeler, 4 wheeler, ನಿಮ್ಗೆ ಯಾವ ವೀಲರ್ ಬೇಕು ಹೇಳಿ ಆ ವೀಲರ್ ಅಲ್ಲೇ ಕರ್ಕೊಂಡು ಹೋಗ್ತೀನಿ. ನಿಮ್ಗೇನ್ ಬೇಕು, ಒಟ್ನಲ್ಲಿ ಮಜಾ ಬೇಕು, ಆ ಮಜಾ ನಾನು ಕೊಡ್ತೀನಿ. ನಾನೇನ್ ಮಜಾ ಮಾಡ್ಬೇಕು ಅದನ್ನ ಮಜಾ ಮಾಡ್ತೀನಿ. ಯಾವುದೇ ರೀತಿಯಿಂದ ಯಾವ ಗರ್ಲ್ ಫ್ರೆಂಡ್ಗೂ ನಾನು ಹರ್ಟ್ ಆಗಿ ನಾನು ಬಿಡಲ್ಲ, ಫುಲ್ ಸೇಫ್. ಓಕೆ, ಗಾಬರಿ ಆಯ್ತಾ? ಏನಪ್ಪ ಸಡನ್ ಆಗಿ ಫ್ರೀಲ್ಯಾನ್ಸ್ ಆಗಿ Girlfriend ಆಗ್ತೀರಾ ನನಗೆ ಅಂತ ಕೇಳ್ತಾ ಇದ್ನಲ್ಲ ಅಂತ ಅನ್ಕೊಂಡ್ರ? ಗಾಬರಿ ಆಗ್ಬೇಡ್ರಿ. ಇದು ಆಕ್ಚುಲಿ ಥೈಲ್ಯಾಂಡ್ ಅಲ್ಲಿ ಈ ತರ ನಡೀತಾ ಇದೆಯಂತೆ, ಫ್ರೀಲ್ಯಾನ್ಸ್ Girlfriend ಅಂತ. ನನಗೆ ಗೊತ್ತೇ ಇರಲಿಲ್ಲ ಈ ವಿಚಾರ. ಯಾರೋ ನನ್ನ ಫ್ರೆಂಡ್ ಥೈಲ್ಯಾಂಡ್ಗೆ ಹೋಗಿದ್ದ, ಅವ್ನ್ ಬಂದು ಹೇಳ್ದ, ಗುರು ಥೈಲ್ಯಾಂಡ್ ಅಲ್ಲಿ ಈ ತರ ಎಲ್ಲ ಇದೆ ಗುರು, ನಮ್ ಇಂಡಿಯಾದಲ್ಲಿ ಇಲ್ಲ ಈ ತರ, ಏನ್ ಮಾಡೋಣ ಗುರು, ಅದಕ್ಕೆ ಥೈಲ್ಯಾಂಡ್ ಹೋಗ್ತೀನಿ ಅಂತ. ಬೆಳಿಗ್ಗೆಲ್ಲ ಕೆಲಸ ಮಾಡೋದು, ರಾತ್ರಿ ಎಲ್ಲ Girlfriend, freelance Girlfriend ಯಾರು ಮಾಡೋದು? ಒಂದಿನ ಆಪ್ ಇದೆ, ಆಪ್ ತರ ಏನೋ ಮಾಡ್ತಿದಾರಂತೆ, ಅದೇನೋ ಗೊತ್ತಿಲ್ಲ ಹಬ್ಬ ನನ್ಗೂನು. ಓಲಾ ಊಬರ್ ಬುಕ್ ಮಾಡ್ದಂಗೆ ಗರ್ಲ್ ಫ್ರೆಂಡ್ಸ್ ಬುಕ್ ಮಾಡೋದು. ಯಾರ್ ಬೇಕು? ಪ್ರತಿದಿನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋನೇ ಬುಕ್ ಮಾಡ್ಬೋದು. ಸೇಮ್ ಹುಡುಗಿ ಬೇಕಾ ಅವಳೇ ಸಿಗ್ತಾಳೆ. ಅದು ಅವ್ರವ್ರು ಯಾರ್ಯಾರು ವ್ಯವಹಾರ ಮಾಡ್ಕೊಂಡ್ರೆ ಅವ್ರವ್ರಿಗೆ ಬಿಟ್ಟಿರೋದಂತದ್ದು. ಅದಕ್ಕೆ ಎಷ್ಟೊಂದ್ ಜನ ಥೈಲ್ಯಾಂಡ್ ಓಡೋಗೋದು ಯಾಕಪ್ಪ ಅಂತಂದ್ರೆ ಸಖತ್ತಾಗಿರೋ ಸಿಗುತ್ತೆ ಅಂತ. ಎಲ್ಲ ಓಕೆ ಗುರು, ಫ್ರೀಲ್ಯಾನ್ಸ್ Girlfriend ಒಂದ್ ಕಡೆನಾ. ನನ್ನ ಫ್ರೆಂಡು ಥೈಲ್ಯಾಂಡ್ ಹೋಗ್ಬಿಟ್ಟು ಬಂದ್ಬಿಟ್ಟು ಕತೆ ಹೇಳ್ತಾ ಇದ್ದ, ನನ್ಗೆ ಹೊಟ್ಟೆ ಉರಿತಾ ಇತ್ತು ಗುರು ಲಿಟ್ರಲಿ. ಯಾಕೆ ಅಂದ್ರೆ ನಮ್ ಬೆಂಗಳೂರು ವಿಜಯನಗರದಲ್ಲಿ ಫುಡ್ ಸ್ಟ್ರೀಟ್ ಇದೆಯಲ್ಲ, ಅದೇ ತರ ಅಲ್ಲಿ ಏನೋ ಒಂದು ಫುಡ್ ಸ್ಟ್ರೀಟ್ ಇದೆಯಂತೆ. ಅಲ್ಲಿ ಥೈಲ್ಯಾಂಡ್ ಅಲ್ಲಿ ಎಲ್ಲ ಬರೀ ಹೆಂಗೆ ಅಂದ್ರೆ, ಇಲ್ಲ ಅಂದ್ರೆ ಅಡಿಗೆ ಮಾಡೋ ಪಾಪ ಗಂಡ್ ಮಕ್ಳು, ಅಲ್ಲಿ ಹೆಣ್ಮಕ್ಳು ಬಿಳ್ಬಿಳ್ಳಿಕ್ಕಿರ್ತಾರಂತೆ, ಫುಲ್ ಸೀನ್ ತೋರ್ಸ್ಕೊಂಡು. ಹ್ಞೂ ಪ್ರಾಮಿಸ್ ಗುರು, ಸುಳ್ಳು ಹೇಳ್ತಿಲ್ಲ ನಾನು. ಯಾವ್ದೋ ಒಂದು ವಿಡಿಯೋ ನೋಡ್ಬಿಟ್ಟೆ ನಾನು, ಅವನು ಆ ವಿಡಿಯೋ ಬಂದು ತೋರಿಸ್ತಾ ಆಮೇಲೆ, ಗುರು ಹಿಂಗೆ ಗುರು ನಡೀತಾರದು, ನಾನು ಯಾವ್ದೋ ಒಂದು ವಿಡಿಯೋ ನೋಡಿದ್ನಪ್ಪ, ಇದು ನಿಜಾನ ಅಂತ ಕೇಳಿದೆ. ಇದೇ ಹಾಗೆ ನೋಡು ಮಗ ಇಲ್ಲಿ ಅಂದ್ಬಿಟ್ಟು ಅವನೇ ತೆಗ್ದು ತೆಗೆದು ತೋರಿಸ್ತಾ ಇದ್ದ ವಿಡಿಯೋನ. ನಾನ್ ಶಾಕು ಗುರು. ಅದಕ್ಕೆ ಎಲ್ಲಾರು ಥೈಲ್ಯಾಂಡ್ಗೆ ಎದ್ದು ಬಿದ್ದು ಓಡೋಗೋದು, I am coming, I am coming ಅಂತ. ಥೈಲ್ಯಾಂಡ್ ಒಳಗಡೆ ಏನಿರುತ್ತೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಏನೇನೋ ಇರುತ್ತೆ. ಆ ಸೀನ್ ನೋಡೋಕ್ಕೋಸ್ಕರ ಅಂತಾನೆ ಎಷ್ಟೊಂದ್ ಜನ ಸುಮ್ ಟೈಮ್ ಪಾಸ್ಗೆಲ್ಲ ಫುಡ್ ಸ್ಟ್ರೀಟ್ಗೆ ಹೋಯ್ತಾರಂತೆ. ಥೈಲ್ಯಾಂಡ್ ಅಲ್ಲಿರೋ ಫುಡ್ ಸ್ಟ್ರೀಟ್ಗೆ, ಇಲ್ಲಿ ವಿಜಯನಗರದಲ್ಲಿರೋ ಫುಡ್ ಸ್ಟ್ರೀಟ್ಗೆ ಎಲ್ಲಾರು ತಿನ್ನಕ್ ಹೋದ್ರೆ ಅಲ್ಲಿ ಸೀನ್ ನೋಡಕ್ ಹೋಯ್ತಾರೆ. ಅದೆಲ್ಲ ಬಿಡುಗರು. ನಂಗೆ ಥೈಲ್ಯಾಂಡ್ ಅಲ್ಲಿ ಇವಾಗ 10 ದಿನ ಕೆಲಸ ಇರುತ್ತೆ ಅಂತ ಅನ್ಕೋ, 10 ದಿನ ನಾನು ಅಲ್ಲೇ ಇರ್ತೀನಿ. ಇವಾಗ 10 ದಿನ ನಾನು ಅಲ್ಲೇ ಇದ್ರು ಕೂಡ 10 ದಿನಕ್ಕೂ ಅವಳೇ ಸಿಗ್ತಾಳಂತೆ, ಇಲ್ವಾ ಬೇರೆ ಬೇರೆ ಹುಡುಗಿರ್ನು ಆಯ್ಕೆ ಮಾಡ್ಕೋಬೋದಂತೆ. ಆ ತರ ಎಲ್ಲ ನಮ್ಗೆ ಆಪರ್ಚುನಿಟೀಸ್ ಇದೆಯಂತೆ. ನೋ ರೂಲ್ಸ್, ಹೆಂಗ್ ಬೇಕಾ ನಾವ್ ವ್ಯವಹಾರ ಮಾಡ್ಕೊಂಡ್ ಬರ್ಬೋದು. ನೀವ್ ಯಾರಾದ್ರೂ ಹೋಗ್ತೀರಾ ಅಥವಾ ನೀವ್ ಯಾರಾದ್ರೂ ಹೋಗಿದ್ದೀರಾ? ಇದೆಲ್ಲ ಟ್ರೈ ಮಾಡಿದೀರಾ? ಥೈಲ್ಯಾಂಡ್ ಅಲ್ಲಿ ಯಾರು ಫ್ರೀಲ್ಯಾನ್ಸ್ Girlfriend ಆಗಿ ಬಂದಿರ್ತಾಳಲ್ಲ, ಅವಳೇನಾದ್ರೂ ಓಕೆ ಮಾಡಿದ್ರೆ ಚೆಕ್ಮೇಟ್ ಆಯ್ತಾಳೆ, ಇಲ್ಲ ಅಂತಂದ್ರೆ ಕೈ ಕೆಲ್ಸಕ್ಕೆ ದಾರಿ ಮಾಡ್ಕೊಟ್ಬಿಟ್ಟೈತಾಳೆ ಅಂತೆ. ಅದೆಲ್ಲ ಓಕೆ ಗುರು. ಇನ್ನೊಂದೇನ್ ಗೊತ್ತಾ, ಅಲ್ಲೊಂದ್ ಸ್ಪಾಗ್ ಹೋಗಿದ್ನಂತೆ. ಆ ಸ್ಪಾನಲ್ಲಿ ಹೆಂಗೆ ಅಂತಂದ್ರೆ ಹುಡುಗರಿಗೆಲ್ಲ ಮಾಲಿಶ್ ಮಾಡೋದು ಹುಡುಗಿರಂತೆ, ಹುಡುಗಿರಿಗೆಲ್ಲ ಮಾಲಿಶ್ ಮಾಡೋದು ಹುಡುಗರಂತೆ. ಇವನ್ ಏನ್ ಮಾಡ್ದ, ಸೈಲೆಂಟ್ ಆಗಿರ್ಬೇಕು ತಾನೇ, ಏನ್ ಮಾಡ್ಬಿಟ್ಟ, ಲವಕ್ ಅಂತ ಎಲ್ಲೋ ಕೈ ಹಾಕ್ಬಿಟ್ಟವನೆ. ಅದೇನಾಗಿದೆ, ಮೇಲ್ಗಡೆ ಅಪ್ಪರ್ ಬಾಡಿ ಎಲ್ಲ ಫೀಮೇಲ್, ಲೋಯರ್ ಬಾಡಿ ಎಲ್ಲ ಮೇಲ್. ಅವ್ನ್ ಹಿಡ್ದೇಟ್ಗೆ ಡನ್ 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 ಅಂತ ಅದೇನೋ ಅಂತೋ ಏನೋ ಗೊತ್ತಿಲ್ಲ, ಶಿಷ್ಯ ಅಲ್ಲಿಂದ ಎದ್ದು ಬಂದು ಆಚೆ ಬಂದ್ಬಿಟ್ಟು ಗಾಬ್ರಿಗೆ ಏನಾಗುತ್ತೆ, ಬೀಜ ಬಾಯಿಗೆ ಬಂದಂಗ ಆಗ್ಬಿಡತ್ತೆ, ಕರೆಕ್ಟಾ? ಅವನಿಗೆ ಸಾವ ಬಾಯಿಗೆ ಬಂದಂಗ ಆಗ್ಬಿಟ್ಟಿತ್ತಂತೆ. ಕತೆ ಹಂಗ ಹೇಳ್ದಾಗ ಅವನು ಥೈಲ್ಯಾಂಡ್ ಇಂದ ಬೆಂಗಳೂರು ವಾಪಸ್ ಬರೋವರೆಗೂ ಅದೇ ಫೀಲ್ ಅಲ್ಲಿ ಇದ್ನಂತವನು. ಒಟ್ನಲ್ಲಿ ಆದಷ್ಟು ಬೇಗ ನಾನು ಥೈಲ್ಯಾಂಡ್ ವಿಸಿಟ್ ಮಾಡ್ತೀನಿ. ನೀವ್ ಯಾರ್ಯಾರು ವಿಸಿಟ್ ಮಾಡ್ಬೇಕಂತ ಅನ್ಕೊಂಡಿದೀರಾ, ಕಾಮೆಂಟ್ ಅಲ್ಲಿ ತಿಳಿಸಿ. ಅಥವಾ ನೀವೇನಾದ್ರೂ ಹೋಗ್ ಬಂದಿರ ಥೈಲ್ಯಾಂಡ್ಗೆ, ನಿಮ್ಮ ಅನುಭವಗಳನ್ನ ತಿಳಿಸಿ. ನೀವ್ ಎಲ್ಲೆಲ್ಲಿ ಹೋಗಿದ್ರಿ? ಸ್ಪಾಗ್ ಹೋಗಿದ್ರಾ? ಫ್ರೀಲ್ಯಾಂಡ್ ಗರ್ಲ್ ಫ್ರೆಂಡ್ಸ್ ಟ್ರೈ ಮಾಡಿದ್ರಾ? ನೀವೇನಾದ್ರೂ ಬೆಳಿಗ್ಗೆ ಹೊತ್ತು ಮಲ್ಕೊಂಡು ರಾತ್ರಿ ಹೊತ್ತು ಎದ್ದಿದ್ರಾ, ಅಥವಾ ರಾತ್ರಿ ಹೊತ್ತು ಮಲ್ಕೊಂಡು ಬೆಳಿಗ್ಗೆ ಹೊತ್ತು ಕೆಲಸ ಮಾಡ್ತಿದ್ರಾ ಅನ್ನೋದನ್ನ ನನ್ಗೆ ತಿಳಿಸಿ ಕಾಮೆಂಟ್ ಅಲ್ಲಿ. ಓಕೆ, ಈ ತರ ಏನಾದ್ರು ಆಪ್ ಬಂದ್ಬಿಟ್ರೆ, ಫ್ರೀಲ್ಯಾನ್ಸ್ ಗರ್ಲ್ ಫ್ರೆಂಡ್ ಹೈಯರ್ ಮಾಡೋ ತರದ್ದು ಮತ್ತೆ ಫ್ರೀಲ್ಯಾನ್ಸ್ ಬಾಯ್ ಫ್ರೆಂಡ್ ಹೈಯರ್ ಮಾಡೋ ತರದ್ ಬಂದ್ಬಿಟ್ರೆ, ಯಾರೋ ಕೈ ಕೆಲಸನೇ ಮಾಡ್ಕೊಳಲ್ಲ. ಇವಳ್ದು ಅವ್ನ್ ಕೆಲಸ ಮಾಡ್ಕೊಡ್ತಾರೆ, ಅವಂದು ಇವಳು ಕೆಲಸ ಮಾಡ್ಕೊಡ್ತಾಳೆ, ಈಕ್ವಲ್. ಹಾಗೆ ಹೆಂಗ್ ಚಿತ್ರಾನ್ನ ಆಗ್ಬಿಡುತ್ತೆ ಅಂತಂದ್ರೆ, ಅವ್ನ್ ಬಿಟ್ಟು ಇವ್ನ್ ಬಿಟ್ಟು ಇವ್ನ್ ಬಿಟ್ಟು ಇವ್ನ್ ಹುಟ್ಟಿದ್ ಯಾರು? ಇವಳ, ಇವನ? ಓ, ಇವಳು ಹುಟ್ಟಿದ್ ಯಾರು? ಇವನ, ಅವನ, ಅವನ, ಇವಳು ಹುಟ್ಟಿದ್, ಅವಳು ಹುಟ್ಟಿದ್, ಅವಳು ಹುಟ್ಟಿದ್, ಇವ್ನಿಗೆ ಯಾರು ಯಾರು? ಫುಲ್ ಕನ್ಫ್ಯೂಷನ್ ಗುರು. ಪಾಪ ಹುಟ್ಟ ಮಗ ಎಷ್ಟು ಪುಣ್ಯ ಮಾಡಿರ್ತದೋ ಏನೋ, ಯಾರಿಗಪ್ಪ ಅಂತ ಕರಿಬೇಕು ಅಂತ ಅವ್ನಿಗೆ ಗೊತ್ತಾಗಲ್ಲ, ಅವನೇ ಕನ್ಫ್ಯೂಸ್ ಆಗೋಯ್ತಾನೆ. ಡ್ಯಾಡಿ ಅಂದ್ರೆ ಸಾಕು, 10 ಜನ ತಿರುಗಿ ನೋಡ್ತಾರೆ. ಓಕೆ, ಜಸ್ಟ್ ನನ್ನ ಫ್ರೆಂಡ್ಗಾದ ಅನುಭವನ ನಿಮ್ಗೆ ಹೇಳಿರ್ತೀನಿ ಅಷ್ಟೇ. ಯಾವುದೇ ರೀತಿಯಿಂದ ಯಾರು ವೈಯಕ್ತಿಕವಾಗಿ ಯಾರಿಗೂ ಟಾರ್ಗೆಟ್ ಮಾಡ್ತಾ ಇಲ್ಲ ನಾನು. ಅವನು ಹೇಳಿದ ಕಥೆನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾರಿಗೂ ಮನ್ಸು ನೋಯಿಸ್ಬೇಕು ಅಥವಾ ಇದು ಯಾರಿಗೂ ಹರ್ಟ್ ಮಾಡಬೇಕು, ಟಾರ್ಗೆಟ್ ಮಾಡ್ಬೇಕು, ಇಂಥವ್ರ ವ್ಯಕ್ತಿಗೆ ಟಾರ್ಗೆಟ್ ಮಾಡ್ಬೇಕು, ಇಂಥ ಹುಡುಗರಿಗೆ ಟಾರ್ಗೆಟ್ ಮಾಡಬೇಕು ಅಂತ ಏನಿಲ್ಲ. ಜಸ್ಟ್ ನಂಗೆ ಅನ್ಸಿದ್ ನಾನು ಹೇಳಿದ್ದೀನಿ. ನಾನೇನಾದ್ರೂ ಮಾತಾಡಿದ್ರಲ್ಲಿ ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.